ರಾಗಿ ಶಾವಿಗೆ ಮತ್ತು ಬೆಲ್ಲದ ಪುಡಿ ಮಿಕ್ಸ್ ಮಾಡಿ ತಿನ್ನೋದರಿಂದ ನಮ್ಮ ದೇಹದಲ್ಲಿ ಐರನ್ ಡಿಫಿಷಿಯನ್ಸಿ ಇದ್ದರೆ ದೂರವಾಗುತ್ತದೆ. ಹಾಲಿಗೆ ಶುಂಠಿಯನ್ನು ಬೆರೆಸಿ ಕುಡಿಯೋದರಿಂದ ಅತಿಯಾದ ಬೆನ್ನು ನೋವಿಗೆ ಪರಿಹಾರ ಸಿಗುತ್ತದೆ. ಪ್ರತಿದಿನ ಆಹಾರ ಸೇವಿಸಿದ ನಂತರ ಒಂದು ಬಾಳೆಹಣ್ಣು ತಿನ್ನೋದರಿಂದ ಅಜೀರ್ಣ ದೂರವಾಗುತ್ತದೆ. ಏಲಕ್ಕಿ ಕಾಳುಗಳನ್ನು ಚೆನ್ನಾಗಿ ಜಗಿದು ನುಂಗುವುದರಿಂದ ಬಾಯಿಯಲ್ಲಿರುವ ದುರ್ವಾಸನೆಯನ್ನು ದೂರ ಮಾಡಬಹುದು. ಕೊಬ್ಬರಿ ಎಣ್ಣೆಗೆ ಟೀ ಪುಡಿ ಬೆರೆಸಿ ರಾತ್ರಿ ಮಲಗುವ ಮುನ್ನ ಮುಖಕ್ಕೆ ಹಚ್ಚೋದರಿಂದ ಮೊಡವೆಗಳು ಮಾಯವಾಗುತ್ತದೆ. ಆಹಾರದಲ್ಲಿ ಕಡಿಮೆ ಉಪ್ಪನ್ನು ಬಳಸುವುದು ಉತ್ತಮ. ಅನ್ನ ಮಾಡುವಾಗ ಕುಕ್ಕರಲ್ಲಿ ಇಡದೆ ತಪ್ಪಲಿಯಲ್ಲಿ ಮಾಡುವುದು ಒಳ್ಳೆಯದು. ದಿನಾಲು ಎಂಟರಿಂದ ಹತ್ತು ಗ್ಲಾಸ್ ನೀರನ್ನು ಕುಡಿಯುವುದರಿಂದ ನಮ್ಮ ದೇಹದಲ್ಲಿರುವ ಎಪ್ಪತ್ತು ಪರ್ಸೆಂಟ್ ಕಾಯಿಲೆಗಳು ದೂರವಾಗುತ್ತವೆ. ಕೂದಲು ತುಂಬ ಉದುರುತ್ತಿದ್ದರೆ ಅಥವಾ ತೆಳ್ಳಗಾಗಿದ್ದರೆ ಕೊಬ್ಬರಿ ಎಣ್ಣೆಗೆ ಸ್ವಲ್ಪ ಹರಳೆಣ್ಣೆ ಮಿಕ್ಸ್ ಮಾಡಿ ತಲೆ ಬುರುಡೆಗೆ ಮತ್ತು ಹೊಕ್ಕಳಿಗೆ ಹಚ್ಚಿ. ಸಂಭೋಗಕ್ಕೆ ಮುಂಚೆ ಮತ್ತು ನಂತರ ಮೂತ್ರ ವಿಸರ್ಜನೆಯನ್ನ ಮಾಡಬೇಕು. ಸಂಭೋಗ ಆದ ನಂತರ ದಂಪತಿಗಳಲ್ಲಿ ಹೊಂದಾಣಿಕೆ ಬೆಳೆಯಬೇಕೆಂದರೆ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು ನಡೆದುಕೊಳ್ಳಬೇಕು. ಸಂಭೋಗದ ನಂತರ ನೀರನ್ನು ಕುಡಿಯಬೇಕು, ಇಲ್ಲದಿದ್ದರೆ ಡಿಹೈಡ್ರೇಟ್ ಆಗಬಹುದು. ಜೋತು ಬಿದ್ದ ಹೊಟ್ಟೆಯನ್ನ ಮತ್ತು ಸ್ತನವನ್ನ ಮೊದಲಿನಂತೆ ಮಾಡಲು ಜೀರಿಗೆ ಮತ್ತು ಮೆಂತೆಯನ್ನ ಸೇವಿಸಿ. ಹಾಗಲಕಾಯಿ ರಸವನ್ನ ಕುಡಿಯುವುದರಿಂದ ಡಯಾಬಿಟಿಸ್ ಅಂದರೆ ಸಕ್ಕರೆ ಕಾಯಿಲೆ ಆದಷ್ಟು ದೂರವಾಗುತ್ತದೆ. ಮಹಿಳೆಯರ ಸ್ತನಗಳು ಜೋತು ಬೀಳದಂತೆ ತಡೆಯಲು ದಿನಾಲು ನಿಮ್ಮ ಸ್ತನಗಳಿಗೆ ಕೊಬ್ಬರಿ ಎಣ್ಣೆಯಿಂದ ಮಸಾಜ್ ಮಾಡಿ. ರಾತ್ರಿ ವೇಳೆ ಊಟ ಮಾಡದೆ ಹಾಗೆ ಮಲಗಬಾರದು. ಒಂದು ಹಣ್ಣನ್ನಾದರೂ ತಿನ್ನಬೇಕು, ಇಲ್ಲದಿದ್ದರೆ ಗ್ಯಾಸ್ಟ್ರಿಕ್ ಸಮಸ್ಯೆ ಉಂಟಾಗುತ್ತದೆ. ಚಳಿಗಾಲದಲ್ಲಿ ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಮತ್ತು ಖಾರದ ಪುಡಿ, ಉಪ್ಪು ಹಾಕಿ ಸ್ವಲ್ಪ ಬೇಯಿಸಿ ತಿನ್ನೋದರಿಂದ ಆದಷ್ಟು ಹೊಟ್ಟೆಗೆ ಬೆಚ್ಚನೆಯ ಅನುಭವ ಆಗುತ್ತದೆ. ಬಿಸಿ ಬಿಸಿ ಅನ್ನಕ್ಕೆ ಹಾಲು ಮೊಸರು ಹಾಕಿ ತಿನ್ನಬಾರದು. ರಾಗಿ ಹಿಟ್ಟಿನಿಂದ ಮಾಡಿದ ಅಡುಗೆಗಳನ್ನು ತಿನ್ನುವುದು ಉತ್ತಮ. ಚಿಕ್ಕ ಮಕ್ಕಳಿಗೆ ಚಳಿಗಾಲದಲ್ಲಿ ತುಪ್ಪ ತಿನ್ನಿಸಬಾರದು, ಅದರಿಂದ ಕಫ ಕಟ್ಟುತ್ತದೆ. ಪ್ರತಿ ಊಟದಲ್ಲೂ ತರಕಾರಿಯನ್ನ ಹೆಚ್ಚಾಗಿ ಸೇವಿಸಬೇಕು. ಮುಟ್ಟಾದ ಸಮಯದಲ್ಲಿ ಗಂಡ ಹೆಂಡತಿ ಸೇರಬಾರದು. ತುಟಿಗಳು ಒಣಗಿದ್ದರೆ ಅದಕ್ಕೆ ಹರಳೆಣ್ಣೆಯನ್ನ ಹಚ್ಚಿ. ಆರೋಗ್ಯ ಕಾಪಾಡಲು ಆದಷ್ಟು ಸಿರಿಧಾನ್ಯಗಳನ್ನು ಬಳಸಿ ಮಾಡಿರುವ ಆಹಾರವನ್ನು ಸೇವಿಸಬೇಕು. ಗಂಡನಿಗೆ ಹಸಿವಾದಾಗ ಹೆಂಡತಿಯಾದವಳು ಇಲ್ಲ ಅನ್ನಬಾರದು. ಹೊಟ್ಟೆಯಲ್ಲಿ ನೋವು ಹೆಚ್ಚು ಇದ್ದರೆ ಎಳನೀರನ್ನು ಕುಡಿಯುವುದರಿಂದ ಆದಷ್ಟು ಕಡಿಮೆಯಾಗುತ್ತದೆ.
ಪ್ರತಿದಿನ ಮಲಗುವಾಗ ಗಂಡ ಹೆಂಡತಿ ಅವರ ದಿನಚರಿಯನ್ನು ಒಬ್ಬರಿಗೊಬ್ಬರು ಶೇರ್ ಮಾಡಿಕೊಳ್ಳುವುದು ಉತ್ತಮ. ಗ್ಯಾಸ್ಟ್ರಿಕ್ ಸಮಸ್ಯೆ ಇದ್ದರೆ ಒಂದು ಸ್ಪೂನ್ ಜೀರಿಗೆಯನ್ನು ನೀರಿನಲ್ಲಿ ಹಾಕಿ ಕುದಿಸಿ ಅದನ್ನು ಕುಡಿಯಬೇಕು. ಸ್ನಾನ ಮಾಡುವಾಗ ನಿಮ್ಮ ಪ್ರೈವೇಟ್ ಪಾರ್ಟ್ಗಳಿಗೆ ಹೆಚ್ಚು ಬಿಸಿ ನೀರನ್ನು ಹಾಕಬಾರದು. ಉಗುರು ಬೆಚ್ಚಗಿನ ನೀರಿನಿಂದ ತೊಳೆಯಬೇಕು. ಕೂದಲು ಉದುರುವ ಸಮಸ್ಯೆ ಜಾಸ್ತಿ ಇದ್ದರೆ ಬೇಗನೆ ಅದನ್ನು ಹೋಗಿಸಲು ದಿನನಿತ್ಯವೂ ಕರಿಬೇವನ್ನು ಸೇವಿಸಿ. ಕತ್ತಿನ ಭಾಗ ಮತ್ತು ತೊಡೆ ಮಧ್ಯಭಾಗ ಕಪ್ಪಾಗಿದ್ದರೆ ಅರಿಶಿಣ ಮತ್ತು ಕೊಬ್ಬರಿ ಎಣ್ಣೆಯನ್ನು ಮಿಕ್ಸ್ ಮಾಡಿ ಮಸಾಜ್ ಮಾಡಿ. ಚಹಾ ಕುಡಿಯುವ ಚಟ ಇದ್ದರೆ ಬೇಗನೆ ಬಿಡಿ, ಇಲ್ಲದಿದ್ದರೆ ಗ್ಯಾಸ್ಟ್ರಿಕ್ ಸಮಸ್ಯೆ ಹೆಚ್ಚಾಗುತ್ತದೆ. ಮೂತ್ರ ವಿಸರ್ಜನೆ ಮಾಡುವಾಗ ಉರಿಯುವುದು ಅಥವಾ ನೋವಾಗುವುದು ಅಂದರೆ ಒಂದು ಸ್ವಲ್ಪ ದಿನ ಒಳ ಉಡುಪನ್ನು ಧರಿಸಬೇಡಿ. ನೀರನ್ನು ಹೆಚ್ಚಾಗಿ ಕುಡಿಯಿರಿ ಮತ್ತು ಕ್ರೀಮ್ಗಳ ಬಳಕೆಯನ್ನು ಮಾಡಿ. ದೇಹದಲ್ಲಿ ರಕ್ತದ ಕೊರತೆ ಇದ್ದರೆ ಹಸಿ ಈರುಳ್ಳಿಯನ್ನು ದಿನ ತಿನ್ನಿ, ಆಗ ಹೊಸ ರಕ್ತ ಉತ್ಪತ್ತಿಯಾಗುತ್ತದೆ. ಮೊಡವೆಗಳು ಕಡಿಮೆಯಾಗಬೇಕೆಂದರೆ ದಿನ ಕೂಡ ಅರಿಶಿಣ ಮತ್ತು ಕಡಲೆ ಹಿಟ್ಟನ್ನು ಹಚ್ಚಿ. ತಲೆನೋವು ಹೋಗಲು ವಿಟಮಿನ್ ಸಿ ಕ್ಯಾಪ್ಸುಲನ್ನು ಕುದಿಯುವ ನೀರಿಗೆ ಹಾಕಿ ಶಾಖವನ್ನು ತೆಗೆದುಕೊಳ್ಳಿ. ಮೂಲಂಗಿ ಸೇವಿಸಿದರೆ ಗ್ಯಾಸ್ಟ್ರಿಕ್ ಸಮಸ್ಯೆ ದೂರವಾಗುತ್ತದೆ. ನಿಂಬೆಹಣ್ಣಿನ ರಸ ಮುಖಕ್ಕೆ ಹಚ್ಚೋದರಿಂದ ಮುಖ ಗ್ಲೋ ಆಗುತ್ತದೆ, ಮೊಡವೆ ಸಮಸ್ಯೆ ದೂರವಾಗುತ್ತದೆ. ಈ ಮಾಹಿತಿ ಇಷ್ಟವಾದರೆ ಒಂದು ಲೈಕ್ ಕೊಟ್ಟು ಎಲ್ಲರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲನ್ನು ಮತ್ತು ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. Thank you. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. ಸರ್ವೇ ಜನ ಸುಖಿನೋ ಭವಂತು. ಧರ್ಮೋ ರಕ್ಷತಿ ರಕ್ಷಿತಾ.